ಎಲ್ಲ ನನ್ನ ಕನ್ನಡ ಅಭಿಮಾನಿಗಳಿಗೆ ಈ ಶಂಕರ್ನಾಗ್ ಮಾಡುವ ನಮಸ್ಕಾರಗಳು. ಅಭಿಮಾನಿಗಳ, ನಮ್ಮ ಕಾಲದಲ್ಲಿ ತಂದೆ ತಾಯಿ ಅಣ್ಣ ತಮ್ಮ ಇಡೀ ಕುಟುಂಬವೇ ಕೂತು ಕಷ್ಟ ಸುಖ ಮಾತಾಡ್ತಾ ಆಟಾಡ್ತಾ ನಗ್ನಗ್ತಾ ಕಾಲ ಕಳೀತಿದ್ವಿ. ಅವತ್ತಿನ ದಿನ ಹೇಗೆ ಸಂತೋಷದಿಂದ ಕಳೀತಿದ್ವಿ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ನಮ್ಮ ಲೈಫು ಅಷ್ಟು ಬ್ಯೂಟಿಫುಲ್ ಆಗಿತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ 24 ಗಂಟೆ ಬರೀ ಮೊಬೈಲ್ನಲ್ಲಿ ಕಾಲ ಕಳೀತಾರೆ. ಯಾವ ಥರ ಮೊಬೈಲ್ ಬ್ಯಾಟ್ರಿ ಲೋ ಆಗುತ್ತೋ ಅದೇ ಥರ ಬಾಂಧವ್ಯದಲ್ಲಿ ಪ್ರೀತಿ ಕಡಿಮೆ ಆಗ್ತಾ ಇದೆ. ಅಣ್ಣ ತಮ್ಮಂದಿರಲ್ಲಿ ಪ್ರೀತಿನೇ ಇಲ್ಲ, ಅಕ್ಕ ತಂಗಿಯಲ್ಲಿ ವಿಶ್ವಾಸನೇ ಇಲ್ಲ, ತಂದೆ ತಾಯಿಗಳಿಗೆ ಬೆಲೆನೇ ಇಲ್ಲ, ಕುಟುಂಬದೊಂದಿಗೆ ಬೆರೆಯೋದೇ ಇಲ್ಲ. ಆಗಿನ ಮಕ್ಕಳಲ್ಲಿ ತುಂಬಾ ಸ್ಟಾಮಿನಾ, ಆಗಿನ ಮಕ್ಕಳಿಗೆ ಮೊಬೈಲ್ ಗೊತ್ತಿಲ್ಲ, ಆಟ ಪಾಠವೇ ಪ್ರಪಂಚ. ಈಗಿನ ಮಕ್ಕಳಲ್ಲಿ ಬರೀ ಮೊಬೈಲ್ ಇದ್ರೆ ಸಾಕು, ಏನೂ ಬೇಡ, 24 ಗಂಟೆ ಬರೀ ಮನೆಯೊಳಗೆ. ದಯವಿಟ್ಟು ಎಲ್ಲರೂ ಮೊದಲಿನ ಹಾಗೆ ಪ್ರೀತಿ ವಿಶ್ವಾಸದಿಂದ ಇರಿ. ದಿನ ದಿನ ಕಡಿಮೆ ಆಗೋ ಬಾಂಧವ್ಯದ ಪ್ರೀತಿ ಹೆಚ್ಚಾಗ್ಲಿ ಅಂತ ಆಶೀರ್ವಾದ ಮಾಡ್ತೇನೆ ಅಭಿಮಾನಿಗಳ. ಹಾಗೆ HMC creation ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗಿ, ಯಾಕಂದ್ರೆ ಇದೇ ತರ ವಿಡಿಯೋಗಳು ಅಪ್ಲೋಡ್ ಆಗ್ತಾ ಇರತ್ತೆ, ಮಿಸ್ ಮಾಡ್ಕೋಬೇಡಿ.
ಅಭಿಮಾನಿಗಳ, ಇನ್ನೊಂದು ವಿಷಯ, ದಯವಿಟ್ಟು ಅತಿ ಹೆಚ್ಚು ಕನ್ನಡ ಸಿನಿಮಾಗಳನ್ನು ನೋಡಿ ಹಾಗೂ ಕನ್ನಡಿಗರನ್ನು ಬೆಳೆಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.